ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಮ್ಮ ರೈತರಿಗೋಸ್ಕರ ಇವತ್ತು ನಾನು ಇಂಪಾರ್ಟೆಂಟು ಒಂದು ವಿಡಿಯೋ ತೊಗೊಂಬರ್ತಾ ಇದ್ದೀನಿ. ನಮ್ಮ ರೈತರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ನಾನಿವಾಗ ಕೋಲಾರದಲ್ಲಿ ಕೋಲಾರ ಟು ಮುಳಬಾಗಿಲು ಹೈವೇನಲ್ಲಿ ಈ ಬ್ರಿಡ್ಜ್ ಪಕ್ಕ ಲೆಫ್ಟ್ ಸೈಡಲ್ಲಿ ಒಂದು ಸ್ಟಾರ್ ಪೈಪ್ಸ್ ಅಂತ ಒಂದು ಡ್ರಿಪ್ ಇರಿಗೇಷನ್ ಪ್ಲಸ್ ಗೋಡೌನ್ ಇದೆ. ಇಲ್ಲೇ ತಯಾರು ಮಾಡಿ ಇಲ್ಲೇ ಡೈರೆಕ್ಟು ರೈತರಿಗೆ ಮಾರ ಮಾರ ಮಾರಾಟ ಮಾಡೋಂಥ ಕಂಪ್ನಿ ಇದು. ಡೈರೆಕ್ಟ್ ಅಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ನೀವು ನೋಡ್ಬೋದು ಒಂದು ಸಲ Star Pipe and drip irrigation. ಇಲ್ಲಿ ರೈತರಿಗೆ ಬೇಕಾಗಿರೋಂಥ ಎಲ್ಲ ಸಲಕರಣೆಗಳು ಕೂಡ, ಕೃಷಿಗೆ ಸಂಬಂಧಪಟ್ಟಂತೆ ಎಲ್ಲ ಸಲ್ ಸಲಕರಣೆಗಳು ಕೂಡ ಸಿಗುತ್ತೆ. ಬನ್ನಿ, ಒಳಗಡೆ ಏನೇನು ರೇಟ್ ಇದೆ, ಯಾವ ಸಲಕರಣೆಗಳು ಸಿಗುತ್ತೆ ಏನು ಅಂತ ತಿಳ್ಕೊಂಡು ನಿಮ್ಗೆ ಮಾಹಿತಿ ಆದರೆ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ರೈತರಿಗೆ ತುಂಬ ಉಪಯೋಗ ಆಗುತ್ತೆ. ಅದು ಅಡ್ರೆಸ್ ಬಂದು number twelve three K S S I D C Industrial area opposite Gokul Choultry Tamaka Main road Kolar ಅಂತಿದೆ ಅಡ್ರೆಸ್ಸು.
ನೀನ್ ಸಾವಿರದ ನೂರು ಕೇಳ ನಮಗ್ ಬರೋದಿಲ್ಲ, ನೀನ್ ತೆಕ್ಕೊಂಡೆ ಎಲ್ಲ ಮಾತ್ರ
ನೋಡ್ಬೋದು ನೀವು. ನಿಮಗೆ ಕೃಷಿಗೆ ಸಂಬಂಧಪಟ್ಟಂಗೆ
ಕೊತ್ಮೀರಿ ಇದಾಕಿಲ್ಲ, ಕರಿಬೇವು
ಎಲ್ಲ ಮೆಟೀರಿಯಲ್ ಕೂಡ ಇಲ್ಲಿ ಸಿಗುತ್ತೆ.
ಬರೀ ಸಾಸಿವೆ ಮಾತ್ರ ಹಾಕೈತೆ.
ಒಳಗಡೆ ಇವರಾದ್ರೂ ಇದ್ದಾರ ಕೇಳೋಣ ಬನ್ನಿ, ಯಾವ್ದಾದ್ರು ಏನೇನು ರೇಟ್ ಇದೆ ಅಂತ.
ಹ್ಮ್
ಸರ್ ನಮಸ್ಕಾರ, ಬನ್ನಿ
ನಮಸ್ಕಾರ ಸರ್.
ಸರ್. ನಿಮ್ಮ ಇದರಲ್ಲಿ ಸ್ಟಾರ್ ಪೈಪಲ್ಲಿ ಏನೇನು ಸಿಗುತ್ತೆ, ಏನೇನು ರೈ ಸಂಬಂಧಪಟ್ಟ ಹ್ಞೂ ರೈತರಿಗೆ ಅನುಕೂಲ ಆಗೋದಂತ ಎಲ್ಲ ಐಟಮ್ ಸಿ ಐಟಮು ನಿಮ್ಗೆ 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 ಸಿಗುತ್ತೆ.
ಹ್ಮ್ ಸರ್, ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟಲ್ಲಿ ಏನು ಬೇಕೋ ಪ್ರತಿಯೊಂದು ಐಟಮು ಸಿಗುತ್ತೆ. ರೈತರಿಗೆ ಅನುಕೂಲ ಆಗೋ ಎಲ್ಲ ಐಟಮು ನಮ್ಮ ಹತ್ರನಿದೆ. ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ.
ಹೌದಾ?
ಏನೇ ಐಟಮ್ ಪ್ರಾಬ್ಲಮ್ ಇರಲಿ ನಾವು ಜವಾಬ್ದಾರಿ.
ಹ್ಞೂ ಇಲ್ಲಿ
ಯಾವ ಥರ ಐಟಮ್ ಬೇಕು ನಿಮಗೆ, ರೈತರಿಗೆ ಯಾವ ಥರ ಅನುಕೂಲ ಐತೆ, ಕೃಷಿ ಇಲಾಖೆನಲ್ಲಿ ಕೃಷಿ ಡಿಪಾರ್ಟ್ಮೆಂಟ್ ಏನು ಬೇಕು ಎಲ್ಲ ಸಿಗುತ್ತೆ.
ಹೌದಾ? ಇಲ್ಲೇ ಇಲ್ಲೇ ತಯಾರು ಮಾಡ್ತೀರಾ ಇದೆಲ್ಲ? ನೀವು ಇಲ್ಲೇ ತಯಾರು ಮಾಡಿ ಇಲ್ಲೇ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಲ್ಲೇ ಡೈರೆಕ್ಟು ರೈತರಿಗೆ ಕೊಡ್ತೀರಾ ಡಿಸ್ಕೌಂಟಲ್ಲಿ.
ಎಲ್ಲ ನಮ್ಮದೇ ಓನ್ ಓನ್ ನಮ್ಮದೇ, ಎಲ್ಲ ನಮ್ಮದೇ. ಹಾಂ,
ಆಗ ಬನ್ನಿ ಸರ್. ಈಗ ಇದು ಎಷ್ಟು ಎಮ್ ಎಮ್ ಸರ್ ಇದು?
ಇದು ಬಂದು ಸಿಕ್ಸ್ಟೀನು ಹೆವಿ ಬರುತ್ತೆ, ಸ್ಟಾರ್ ಅಂತ.
ಸಿಕ್ಸ್ಟೀನ್ ಎಮ್ ಎಮ್ಮಾ? ಹಾಂ ಹಾಂ
ಎರಡು ಸಾವಿರ ರೂಪಾಯಿ ಇದು.
ಎರಡು ಸಾವಿರ ರೂಪಾಯಿ ಮೀಟ್ರ್.
ಹ್ಞೂ ಇದು ಮುನ್ನೂರ ಎಂಬತ್ತು ಮೀಟ್ರ್ ಬರುತ್ತೆ ಸರ್ ಪಕ್ಕ.
ಎಷ್ಟು ಮೀಟ್ರ್ ಇರುತ್ತೆ ಸರ್ ಅದು? ಮುನ್ನೂರ ಎಂಬತ್ತು ಮೀಟ್ರು ರೋಲ್ ಬಂದು ಎರಡು ಸಾವಿರ ರೂಪಾಯಿ ಆಗುತ್ತೆ.
ಎರಡು ಸಾವಿರ ರೂಪಾಯಿ.
ಏನಾದರೂ ಡಿಸ್ಕೌಂಟ್ ಹಾಕ್ಕೊಡ್ತೀರಾ ರೈತರಿಗೆ? ರೈತರು ಏನಾದರೂ ಬಂದರೆ
ಡಿಸ್ಕೌಂಟ್ ಅಂದರೆ ನಾವು ಮಾಮೂಲಿ ಇದು ಮಾಡಿಕೊಡ್ತೀವಿ.
ಡಿಸ್ಕೌಂಟ್ ಇರುತ್ತೆ, ಬಂದರೆ ತಗೊಂಡ್ರೆ ಅವ್ರು ತಗೊಳೋದ್ರ ಮೇಲೆ ಡಿಸ್ಕೌಂಟ್.
ಹ್ಞೂ ಬಂದರೆ ಒಂದೇ ರೇಟ್ ಏನಿಲ್ಲ, ಇದು ಮಾಡಿಕೊಡ್ತೀವಿ.
ನಾ
ಇದು ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಬೀಳುತ್ತೆ.
ಅದೆಷ್ಟು ಮೀಟ್ರ್ ಇದೆ ಸರ್?
ಇದು ತ್ರೀ ಏಯ್ಟಿ ಮೀಟ್ರು ಸೇಮ್, ಅದು sixteen M M.
ಎಷ್ಟು ಎಷ್ಟು ಎಮ್ ಎಷ್ಟು ಎಮ್ ಎಮ್ ಅದು? Sixteen M M.
ಹ್ಞೂ ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡು
ನೋಡಿ ಸ್ನೇಹಿತರೆ, ಮೂರು ಮೂರು ಕ್ವಾಲಿಟಿ ಆದರೆ ಇದೆ. ಇದು ಬಂದು thousand five hundred.
thousand five hundred ಅದು ಮುನ್ನೂರ ಎಂಬತ್ತು ಮೀಟ್ರ್.
ಎಷ್ಟು ಇದೆ? ಇದೆಷ್ಟು ಮೀಟ್ರು? ಇದು ಮುನ್ನೂರ ಎಂಬತ್ತು ಮೀಟ್ರೆ. ನೋಡಿ ಸೆಕೆಂಡ್ ಒನ್ ಇದು ಮುನ್ನೂರ ಎಂಬತ್ತು ಮೀಟ್ರೆ.
ಇದು ಮುನ್ನೂರ ಎಂಬತ್ತೆ, ಇದು ಮುನ್ನೂರ ಎಂಬತ್ತೆ.
ಅದು ಅದು ಫಸ್ಟ್ ಕ್ವಾಲಿಟಿ. ಫಸ್ಟ್ ಕ್ವಾಲಿಟಿ ಬಂದು ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ.
ಹ್ಞೂ ಎರಡು ಸಾವಿರ, thousand eight hundred, thousand five hundred.
ಅದರಲ್ಲಿ ರೀಸನಬಲ್ ಆದರೆ ಇರುತ್ತೆ. ಹಾಂ okay. Thousand eight hundred ಆದರೂ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಆದರೂ ಇದೆ.
ಹ್ಞೂ
ನೀವೇನಾದರೂ ಬಂದರೆ ನಮ್ಮ ನಮ್ಮ ಚಾನಲ್ ಕಡೆಯಿಂದ, ಯುವರೈತ ಆನೇಕಲ್ ಚಾನಲ್ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಹಾಕ್ಕೊಡ್ತೀರಾ?
ಹಾಕ್ಕೊಡ್ತೀವಿ ಸರ್, ಖಂಡಿತ ಹಾಕ್ಕೊಡ್ತೀವಿ.
ನೋಡಿ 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 ಸ್ನೇಹಿತರೆ, ನಮ್ಮ ರೈತರಿಗೆ ಉಪಯೋಗ ಆಗುವಂಥ ಇದು ನಮ್ಮ ಯುವರೈತ ಚಾನಲ್ ಆನೇಕಲ್ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಅಂತಾದರೆ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ
ಇನ್ನೊಂದು ಇದೆ ನಮ್ಮ ಹತ್ರ, ಪಾಯಿಂಟ್ ಏಯ್ಟ್ ಅಂತ ಬರುತ್ತೆ ಪ್ಲಾಟು.
ಹಾಂ ಸರಿ ಸರಿ
ಅದು ಬಂದು ಫೈವ್ ಹಂಡ್ರೆಡ್ ಮೀಟ್ರು.
I S I ಬರುತ್ತೆ ಸರ್.
I S I ನೋಡಿ ಸ್ನೇಹಿತರೆ, ಎಲ್ಲ certified I S I mark ಇರೋವಂಥದ್ದು
ಹ್ಞೂ I S I ಐನೂರು ಮೀಟ್ರ್ ಪಕ್ಕ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು ಕೂಡ.
ನೋಡ್ಬೋದು ನೀವು.
ನೋಡ್ಕೊಳ್ಳಿ, I S I ಬರುತ್ತೆ, ಇಲ್ಲೇ ಇದೆ ನೋಡಿ I S I seal.
Okay okay
ಐನೂರು ಮೀಟ್ರ್ ಪಕ್ಕ, ಒಂದು ಮೀಟ್ರ್ ಕಡಿಮೆ ಇಲ್ಲ. ಏನಾನ ಪ್ರಾಬ್ಲಮ್ ಇರಲಿ ನಾವು ಜವಾಬ್ದಾರರು.
ಏನು ರೇಟ್ ಏನದು?
ಮೂರು ಸಾವಿರ ರೂಪಾಯಿ ಬೀಳುತ್ತೆ. ನಿಮ್ಮ ಕಡೆಯಿಂದ ಬಂದರೆ ನಾವೇನೋ ಕಡಿಮೆ ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಐನೂರು ಮೀಟ್ರು ಇದೆ I S I mark.
I S I ಯಾರು ಕೊಡಲ್ಲ Sir, ಮೂರು ಸಾವಿರಕ್ಕೆ ಯಾರು I S I ಕೊಡಲ್ಲ. ಓಪನ್ ಚಾಲೆಂಜ್ ಮಾಡ್ಬಿಡ್ತೀನಿ, I S I ಯಾರು ಕೊಡಲ್ಲ ಮೂರು ಸಾವಿರಗೆ.
ಸರಿ ಸರಿ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಕಮ್ಮಿ, ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ.
ಕಡಿಮೆ ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, I ಐನೂರು ಐನೂರು ಮೀಟ್ರ್ ಇದೆ ಸ್ನೇಹಿತರೆ.
ಮತ್ತೆ mulching paper ಸಿಗುತ್ತೆ ತೋಟದ ಬೆಡ್ದು
ಐನೂರು ಮೀಟ್ರ್ ಮೂರು ಸಾವಿರ ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಡಿಸ್ಕೌಂಟ್ ಆದರೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಾಗೆ mulching ಪೇಪರ್ ಇದೆ.
mulching ಪೇಪರ್ ಇದೆ. ಒಂದು ಬೇಳೆ ಬೇಕಾ ಎರಡು ಬೇಳೆಗೆ ಬೇಕಾ ಸಿಗುತ್ತೆ.
ಹೌದಾ? ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ ನಿಮ್ಮ ಹತ್ರ.
ಹ್ಞೂ ಕ್ವಾಲಿಟಿ ನಂಬರ್ ಒನ್. ಎರಡು ಬೇಳೆ ಬಂದು ತರ್ಟಿ ಮೈಕ್ರಾನು, ಒಂದು ಬೇಳೆ ಬಂದು ಟ್ವೆಂಟಿ ಫೈವ್ ಮೈಕ್ರಾನು.
ಓಕೆ, ಹೌದಾ ಸರ್?
ಹ್ಞೂ
ಓಲ್ ಇರೋದು ಮತ್ತು ಓಲ್ ವಿತೌಟ್ ಓಲ್ ಎಲ್ಲ ಇದೆ ನಿಮ್ಮ ಹತ್ರ?
ಸರ್ ಓಲ್ದು ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಬೀಳುತ್ತೆ ಸ್ಟಾರಲ್ಲಿ.
ಓಕೆ,
ಶ್ರೀವಿನಾಯಕನಲ್ಲಿ ಬಂದು ತೌಸಂಡ್ ಫೈವ್ ಫಿಫ್ಟಿ ಬೀಳುತ್ತೆ.
ಹೌದಾ?
ಹ್ಞೂ ತರ್ಟಿ ಮೈಕ್ರಾನಲ್ಲಿ ಓಲ್ ಬರಲ್ಲ.
ಹೌದಾ? ಎಷ್ಟೆಷ್ಟು ಅಡಿ ಸಿಗುತ್ತೆ ಸರ್? ಎಷ್ಟೆಷ್ಟು ಅಡಿ ಅಗಲ ಇದೆ ನಿಮ್ಮ ಹತ್ರ ಎಲ್ಲ?
ಮೂರು ಕಾಲು ಅಡಿ ಇದೆ, ನಾಲ್ಕು ಅಡಿ ಇದೆ.
ಯಾವ್ದು ಮೂರು ಕಲಡಿ, ಯಾವ್ದು ನಾಲ್ಕು ಅಡಿ ತೋರಿಸಿ.
ಮೂರು ಕಾಲು ಬಂದು ಇದು ಇದು ಬರುತ್ತೆ ಮೂರು ಕಾಲು, ಇದು ಬಂದು ನಾಲ್ಕು ಅಡಿ ಬರುತ್ತೆ.
ಹೌದಾ ಸರ್? ಈಗ ಹೊರಗಡೆ ರೇಟ್ಗಿಂತ ನಿಮ್ಮಲ್ಲಿ ರೀಸನಬಲ್ ಆಗಿ ಸಿಗುತ್ತಾ?
ರೀಸನಬಲ್ ಸಿಗುತ್ತೆ ಸರ್.
ಹೌದಾ? ಸರಿ, ಇದು ಇದು ತೋರಿಸ್ತೀರಾ?
ಮತ್ತು ಇದು ಬಂದು ತರ್ಟಿ ಮೈಕ್ರಾನ್ ಕೆ ಜಿ ಲೆಕ್ಕ.
ಇದೇನು ಇದೆ ಇದೆ ಹೌದಾ?
ಎರಡು ಬೆಳೆ ಒನ್ ಇಯರ್ ಗ್ಯಾರಂಟಿ ಪೇಪರ್ಗೆ.
ಒನ್ ಇಯರ್ ವ್ಯಾರಂಟಿ ಇದು. ನೋಡಿ ಸ್ನೇಹಿತರೆ, ಒನ್ ಇಯರ್ ವ್ಯಾರಂಟಿ.
ಹ್ಞೂ ಒನ್ ಇಯರ್ ಗ್ಯಾರಂಟಿ ಕೊಡ್ತೀವಿ
ಯಾವ ಬೆಳೆಗಳಿಗೆ ಹಾಕ್ಬೋದು ಸರ್ ಇದನ್ನು?
ಸರ್. ಟೊಮೊಟೊ, ಚೆಂಡು ಹೂವು, ಬೀನ್ಸು, ಸೌತೆಕಾಯಿ, ರೋಜಾ ರೋಜಾ ಹೋಗಾಗಲ್ಲ, ಆರಾಮಾಗುತ್ತೆ
ಹಾಂ, ಎಲ್ಲ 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 ಬೆಳೆಗಳಿಗೂ, ತರಕಾರಿ ಬೆಳೆಗಳಿಗೆ ಹಾಕ್ಬೋದು.
ಆಗುತ್ತೆ. ತರಕಾರಿ ಬೆಳೆ ಏನು ಬೇಕು ಪೆಡ್ ಪೇಪರ್ ಬಂದು ಕೂಲಿಂಗ್ ಹಾಕೋದು ನಾವು, ಕಳೆ ಗಿಳೆ ಏನು ಬರಬಾರ್ದು ಅಂತ.
ಹೌದು ಹೌದು ಹೌದು
ಆರಾಮಾಗಿ ಎರಡು ಬೆಳೆ ಪಕ್ಕ. ಇದು ಬಂದು ಒಂದು ಬೆಳೆ ಪಕ್ಕ ಕೊಡ್ತೀವಿ.
ಹೌದು. ಇದೇನು ರೇಟ್ ಇದೆ ಸರ್ ಇದು?
ಇದು ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ.
ತೌಸಂಡ್ ಸೆವೆನ್ ಹಂಡ್ರೆಡ್.
ಹ್ಞೂ ಇದು ಒಂದು ಎಕರೆ ಬಂದು ಐದು, ಇದು ಒಂದು ಎಕರೆಗೆ ನಾಲ್ಕು, ಆರ್ನೂರು ಮೀಟ್ರ್ ಇದು, ಇದು ಐನೂರು ಮೀಟ್ರು.
ಒಂದು ಎಕರೆಗೆ ಎಷ್ಟು ಎಷ್ಟು ಬೇಕಾಗುತ್ತೆ ಇದು? ಸರಿ, ಇದು ಐನೂರು ಮೀಟ್ರು.
ಹಾಂ seven hundred.
ಇದು ರೇಟ್ ಬಂದು thousand seven Hundred.
ಇನ್ನೊಂದಿದೆ six hundred metre,
ಹಾಂ, okay.
six hundred metre ಇದು ಟೂ ತೌಸಂಡ್ ಆಗುತ್ತೆ. ಆರ್ನೂರು ಮೀಟ್ರ್ ಪಕ್ಕ, ಒಂದು ಮೀಟ್ರ್ ಏನಾನ ಕಡಿಮೆ ಇರಲಿ ನಾವು ಜವಾಬ್ದಾರರು.
ನೋಡಿ ಸ್ನೇಹಿತರೆ, ಇದು ಆರುನೂರು ಮೀಟ್ರ್ ಆದರೆ ಬರುತ್ತಂತೆ.
ಹ್ಞೂ
ಇದು ರೇಟು ಏನು ಹೇಳಿ ಸರ್ ಹೇಳಿದ್ದು ನೀವು?
ಟೂ ತೌಸಂಡ್ ನಿಮ್ಮ ಕಡೆಯಿಂದ ಬಂದರೆ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿ ಕೊಡ್ತೀವಿ.
ನೋಡಿ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ತೌಸಂಡ್ ನೈನ್ ಹಂಡ್ರೆಡ್ ಹಾಕ್ಕೊಂತಾರಂತೆ ಆರುನೂರು ಮೀಟ್ರು
ನಾವು ಹೋಲ್ಸೇಲ್ ಆಗಿ ಇಲ್ಲಿ ಮಾರ್ತಾ ತೌಸಂಡ್ ನೈನ್ ಫಿಫ್ಟಿಗೆ ಅಷ್ಟೇ ಫೈನಲ್.
ಹೋಲ್ಸೇಲ್. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಐವತ್ತು ರೂಪಾಯಿ ಆದರೆ ಕಮ್ಮಿ ಆದರೆ ಮಾಡ್ಕೊಡ್ತೀರಾ. ಇನ್ನೂ ಜಾಸ್ತಿ ಬೇಕಂದರೆ ಹತ್ತು ಎಕರೆ ಆ ಥರ ದೊಡ್ಡ ದೊಡ್ಡ ನೋಡಿ ನೋಡಿ ಹಾಕ್ಕೊಡ್ತೀರಾ?
ಅದೇನಿದೆ ರೀಸನಬಲ್ ರೇಟ್ ನೋಡಿ ಹಾಕ್ಕೊಡ್ತೀವಿ ಸರ್.
ಸರಿ. ಇದು
ಮತ್ತೆ ಪೇಪರ್ ಡ್ರಿಪ್ ಇದು ಒಂದು ಬೆಳೆ ಯೂಸ್ ಅಂಡ್ ಥ್ರೋ ಬೆಳೆ
ಹಾಂ ನೋಡಿ ಸರ್ ಸ್ನೇಹಿತರೆ, ಪೇಪರ್ ಡ್ರಿಪ್ ಇದೆ, ಯೂಸ್ ಆ್ಯಂಡ್ ಥ್ರೋ. ಒಂದು ಬೆಳೆ ಒಂದು ಬೆಳೆಗೆ ಪೇಪರ್ ಡ್ರಿಪ್ ಆದರೆ ಇದೆ. ಎಷ್ಟು ಮೀಟ್ರ್ ಇದೆ ಸರ್ ಅದು?
ಸರ್. ಇದೆಲ್ಲ ತೌಸಂಡ್ ಮೀಟ್ರ್ ಅಂತ ಹೇಳ್ತಾರೆ, ಎಲ್ಲಿ ತೌಸಂಡ್ ಬರಲ್ಲ. ಹೋಲ್ಸೇಲ್ ನಾವು ಓಪನ್ ಆಗಿ ಹೇಳ್ತೀವಿ, ಏಯ್ಟ್ ಫಿಫ್ಟಿ ಮೀಟ್ರ್ ಚಾಲೆಂಜ್ ಮಾಡ್ಕೊಡ್ತೀವಿ.
Eight fifty metre ಅಷ್ಟೇ ಅಷ್ಟೇ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸು.
Thousand four hundred ಇದು. ಹ್ಞೂ
ಏನು ಫೈನಲ್ಲು ಏನು ರೇಟ್ ಹಾಕ್ಕೊಡ್ತೀರಾ ಅದು ಬಂದರೆ?
ತೌಸಂಡ್ ತ್ರೀ ಫಿಫ್ಟಿ ಹಾಕಿ ಕೊಡ್ತೀನಿ sir.
Thousand three fifty rupees. ನೋಡಿ ಸ್ನೇಹಿತರೆ, ಎಷ್ಟು ಮೀಟ್ರ್, ಎಂಟುನೂರೈವತ್ತು ಮೀಟ್ರ್, ತೌಸಂಡ್ ಮೀಟ್ರ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಅವ್ರದ್ದೇ ಇಲ್ಲಿ ಕಂಪ್ನಿ ಕೂಡ ಇದೆ, ಗೋಡನ್ನು ಕೂಡ ನೆಕ್ಸ್ಟ್ ತೋರಿಸ್ತೀನಿ. ತೌಸಂಡ್ ತ್ರೀ ಫಿಫ್ಟಿ ಆದರೆ ಫೈನಲ್ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏಯ್ಟ್ ಫಿಫ್ಟಿ ಮೀಟ್ರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು.
ಮತ್ತೆ ನಮ್ಮ ಹತ್ರ ಇನ್ನೂ ಒಂದಿದೆ, ರೆಡ್ ಆಪಲ್ ಅಂತ ರೈನ್ ಟ್ಯೂಬ್.
ಇನ್ನೊಂದು ನೋಡಿ, ಇನ್ನೊಂದು ವೈಟ್ ಟ್ಯೂಬು, ಅದು ಸೊಪ್ಪುಗಳಿಗೆ ಮತ್ತು ಏನಾದರೂ ಬೆಳೆಗಳು ಚಿಕ್ಕ ಚಿಕ್ಕ ಸಸಿಗಳಿಗೆ ಅಂತ ಆಗುವಂಥದ್ದು. ಅದು ಎಷ್ಟಿದೆ ಸರ್, ಎಷ್ಟು ರೇಟ್ ಅದು?
ಸರ್ ಇದು one year guarantee, six hundred rupees sir.
One year guarantee. ಎಷ್ಟು ಮೀಟ್ರ್ ಇರುತ್ತೆ?
ಹಂಡ್ರೆಡ್ ಮೀಟರ್ ಬರುತ್ತೆ,
ಹಂಡ್ರೆಡ್ ಮೀಟ್ರ್ ಬರುತ್ತೆ, one year guarantee, six hundred rupees ಅಂತಂದರೆ ಹೇಳ್ತಾ ಇದ್ದಾರೆ.
six hundred rupees.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಮ್ಮಿ ಆದರೂ ಮಾಡಿಕೊಡ್ತಾರೆ, ಕಡಿಮೆ ಮಾಡಿಕೊಡ್ತಾರೆ.
ಕಡಿಮೆ ಮಾಡಿಕೊಡ್ತೀವಿ. ಮತ್ತೆ ಇನ್ನೂ ಒಂದಿದೆ, ಟ್ವೆಂಟಿ ಎಮ್ ಎಮ್ದಲ್ಲಿ ಬರುತ್ತೆ, ಚಿಕ್ಕದು ಬರುತ್ತೆ ಇದು ರೈನ್ ಟ್ಯೂಬ್, ರೆಡ್ ಆಪಲ್ಲೇ
ಹಾಂ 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 ಟೂಬ್, ಹಾಂ ಹಾಂ ಚಿನ್ನ ಸ್ವಲ್ಪ ಚಿಕ್ಕದು ಬರುತ್ತೆ.
ನಮ್ಮದೇ ಓನ್ ಇದು.
ಇದು ನಿಮ್ಮ ಒನ್ ಪ್ಯಾಚ್ ಓನ್ ಮ್ಯಾನುಫ ಮ್ಯಾನುಫ್ಯಾಕ್ಚರಿಂಗು.
ಸೆವೆನ್ ಹಂಡ್ರೆಡ್ ಇದು, two hundred Metre ಬರುತ್ತೆ,
ಇದು seven hundred rupees. ನೋಡಿ ಸರ್ ಸ್ನೇಹಿತರೆ, ಏಳ್ನೂರು ರೂಪಾಯಿ ಆದರೆ ಇದೆ, ಇನ್ನೂರು ಇನ್ನೂರು ಮೀಟ್ರ್ ಅಲ್ವಾ, ಇನ್ನೂರು ಮೀಟ್ರು ಏಳ್ನೂರು ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ.
ಇನ್ನೂರು ಮೀಟ್ರ್.
ಮತ್ತು ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಆದರೆ ಮಾಡಿಕೊಡ್ತಾರೆ.
ಹ್ಞೂ
ಹಾಗೆ ಸರ್, ಮುಂದೆ ಇನ್ನೇನಿದೆ ಸರ್ ನಿಮ್ಮದು, ನಿಮ್ಮ ಕಂಪ್ನಿಯಿಂದ ಇದು ಮ್ಯಾನುಫ್ಯಾಕ್ಚರಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು?
ಫಿಟ್ಟಿಂಗ್ ಐಟಮ್ ಎಲ್ಲ A one plastic sir. P V C P ಟೀನಿಂದ ಎಲ್ಬೋನಿಂದ ಏನೇ ತಗೊಳ್ಳಿ ಎಲ್ಲ P A one plastic six gauge.
Plumbing item ಸಿಗುತ್ತೆ.
Six K G A one plast
Plumbing item ಸಿಗುತ್ತೆ ನಮ್ಮ ಹತ್ರ, ಅದು ಕೂಡ ಕಂಪ್ನಿ ಎ ಒನ್ ಪ್ಲಾಸ್ಟೇ.
ಪ್ಲೆ ಪ್ಲಮ್ ಪ್ಲಂಬಿಂಗ್ ಫ್ಲೆಮಿಂಗ್ ಮೀಟ ಇದು ಸಿಗುತ್ತಾ ನಿಮ್ಮ ಹತ್ರ ಅದನ್ನು?
ಹಾಂ, ಬೋರ್ ಒಳಗಡೆ ಬಿಡೋ ಪೈಪು ಸಿಗುತ್ತೆ. ಆಶೀರ್ವಾದ್ ಬೇಕಾ
ಸರ್, ಈಗ ಎ ಒನ್ ಪ್ಲಾಸ್ಟಲ್ಲಿ ಬೇರೆ ಡೀಲರ್ಗಳು ಸ್ವಲ್ಪ ಜಾಸ್ತಿ ರೇಟ್ ಆದರೆ ಮಾಡ್ತಾಯಿದ್ದಾರೆ, ನಿಮಗೆ ರೀಸನಬಲ್ ಆಗಿ ನಿಮ್ಮ ಹತ್ರ ಬಂದರೆ
ಸರ್? ಡೀಲರ್ ರೇಟ್ ಏನಿದೆ ಡೀಲರ್ ರೇಟ್ ಇದು ಮಾಡ್ಕೊಡ್ತೀವಿ, ಕಸ್ಟಮರ್ ರೇಟ್ ಏನಿದೆ ಕಸ್ಟಮರ್ ರೇಟ್ ನಾವು ಇದು ಮಾಡ್ಕೊಡ್ತೀವಿ, ರೀಸನಬಲ್ ಆಗಿ ಮಾಡ್ಕೊಡ್ತೀವಿ.
ಹಾಂ ಹಾಂ ರೀಸನಬಲ್ ಆಗಿ ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಬೇಕಾದ್ರೆ ಅಲ್ಲೇ ಇದೆ ನೋಡ್ಕೊಳ್ಳಿ, ನಮ್ದು ಅಂಗಡಿದು ಇದು ಕೂಡ ಕೊಟ್ಟಿದ್ದಾರೆ ಅವಾರ್ಡ್, ಇದು
ಹಾಂ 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 ನೋಡಿ
ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನೋಡಿ, ಏನ್ ಸರ್ಟಿಫಿಕೇಟ್ ಅಲ್ಲಿ ಇದೆ ನೋಡಿ, ಎರಡು ಸರ್ಟಿಫಿಕೇಟ್ ಇದೆ.
ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಎ ಒನ್ ಪ್ಲಸ್ದು ಇದೆ, ಆಶೀರ್ವಾದ್ ಇದೆ. ಕೋಲಾರಲ್ಲಿ ನಾವೇ ಡಿಸ್ಟ್ರಿಬ್ಯೂಟ್ರು.
ನೋಡಿ ಸ್ನೇಹಿತರೆ, ನೀವು ನೋಡ್ಬೋದು ಕೋಲಾರಲ್ಲಿ ಇವರೇ ಡಿಸ್ಟ್ರಿಬ್ಯೂಟ್ರು. ಇವ್ರು ಇವರು ಕಂಪ್ನಿ ಕಡೆಯಿಂದನೇ ಎಲ್ಲರೂ ಎಲ್ಲರದು ಎಲ್ಲನೂ ನಮ್ಮ ಕೋಲಾರಿಗೆ ಸಪ್ಲೈ ಆಗೋದು. ಮತ್ತು ಸುತ್ತಮುತ್ತ ಜಿಲ್ಲೆಗಳು ಕೂಡ ಹೊಸಕೋಟೆ ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲ ಸಪ್ಲೈ ಮಾಡ್ತಾರೆ. ನೋಡ್ಬೋದು ಎಲ್ಲ ಥರದ ರೈತರಿಗೆ ಬೇಕಾದಂತಹ ಎಲ್ಲ ಏನು ಇಲ್ಲಿ ಬಂದಮೇಲೆ ನೀವೆಲ್ಲೂ ಬೇರೆ ಕಡೆ ಹೋಗಂಗಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ.
ಮನ್ಯಾಗ ಮೋಟ್ರ್ ಬೇಕಾ, ಮೋಟ್ರು ಸಿಗುತ್ತೆ.
ನೋಡಿ, ಮೋಟ್ರ್ ಆಗಿರ್ಬೋದು, ನೋಡ್ಬೋದು ನೀವು. ನೋಡಿ ಸರ್, ಶಾರ್ಪ್ ಇದು, ಶಾರ್ಪ್ ಮೋಟ್ರ್ ಇದೆ, ನೀವು ನೋಡ್ಬೋದು.
ಓರಿಯಂಟ್ ಇದೆ, ಟೆಕ್ಸ್ಮೋ ಇದೆ
ಓರೆಂಟ್ ಇದೆ, ಟೆಕ್ಸ್ಮೋ ಇದೆ, ಎಲ್ಲ ರೀತಿಯ ನಮ್ಮ ರೈತರಿಗೆ ಯಾವ ಕಂಪ್ನಿ ಬೇಕು ಎಲ್ಲ. ಸರ್, ಈ ಶಾರ್ಪ್ ಎಲ್ಲ ಶಾರ್ಪ್ ಏನು ರೇಟ್ ಇದೆ ಸರ್ ಇದು?
ಸರ್. ಶಾರ್ಪ್ ಬಂದು ಕಂಪ್ನಿ ಬಂದು ನಾಲ್ಕು ಸಾವಿರದ ಮುನ್ನೂರ ತೊಂಬತ್ನಾಲ್ಕು, ನಾವು ಹೋಲ್ಸೇಲ್ ತ್ರೀ ಸಿಕ್ಸ್ ಹಂಡ್ರೆಡ್ ಕೊಡ್ತಾ ಇದ್ವಿ.
ಹೌದು, ಮೂರು ಸಾವಿರದ ಆರುನೂರು ರೂಪಾಯಿ. ಎಷ್ಟು ಎಚ್ ಪಿ ಸರ್ ಅದು?
ಇದು ಬಂದು one H P.
One H P motor ಮೂರು ಸಾವಿರದ ಆರುನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಶಾರ್ಪು. ಸ್ವಲ್ಪ ಇನ್ನೂ ಡಿಸ್ಕೌಂಟ್ ಆದರೆ ಇರುತ್ತೆ, ಅದೇ ಒಳ್ಳೆ ಅವ್ರ ರೇಟು ಫೈನಲ್ ಅಲ್ಲ, ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತಾರೆ.
ಡಿಸ್ಕೌಂಟ್ ಇನ್ನ ಇದು ಮಾಡ್ಕೊಡ್ತೀವಿ.
ಹಾಗೆ ನೋಡ್ಬೋದು, ಟೆಕ್ಸ್ಮೋ ಇದೆ ಮತ್ತು ಓರಿಯೆಂಟ್ ಇದೆ, ಇನ್ನೂ ಹಲವಾರು ಇದೆ. ನೀವು ಒಂಥರ ಒಂದು ಸಲ ವಿಸಿಟ್ ಕೊಡಿ, ವಿಸಿಟ್ ಕೊಟ್ಬಿಟ್ಟು ವಿಸಿಟ್ ಕೊಟ್ಟರೆ ಅಂಗಡಿಗೆ.
ನಮ್ಮ ಹತ್ರ ಬಟರ್ಫ್ಲೈನ ಸಿಗುತ್ತೆ, ಸ್ಪ್ರಿಂಕ್ಲರ್
ಮತ್ತು ಸ್ಪ್ರಿಂಕರ್ ಕೂಡ ಇದೆ ಸ್ನೇಹಿತರೆ, ನೋಡ್ಬೋದು ನೀವು.
ಯಾವ ಥರ ಬೇಕು ಎಲ್ಲ ಸಿಗುತ್ತೆ.
ರೈತರಿಗೆ ಬೇಕಾದಂಥ ಏನು ನಮ್ಮ ಕೃಷಿಗೆ ಸಂಬಂಧಿಸಿದಂತೆ ನೋಡಿ, ಹತ್ತಡಿ ಕೊಡುತ್ತಂತ ಸ್ಪ್ರಿಂಕ್ಲರ್ ಕೂಡ ಇದೆ ಇಲ್ಲಿ.
ಇದು ಬಂದು ಹತ್ತಡಿ ಹೊಡೆಯುತ್ತೆ. ಇದು ದಪ್ಪ ನೀರು ಬರೋದು ಇದರಲ್ಲಿ. ಇದು ಬಂದು ಹತ್ತಡಿ ಸಣ್ಣ ನೀರು.
ಹಾಂ ಹಾಂ ಸರ್, ಅದು ರೇಟು ಏನಾಗುತ್ತೆ ಸರ್ ಅದು?
ಸರ್, ಇದು ಬಂದು ಅಡಾಪ್ಟ್ರು ಹೂವು ಎರಡು ಸೇರಿ ಹನ್ನೆರಡು ರೂಪಾಯಿ ಬೀಳುತ್ತೆ.
ಅಡಾಪ್ಟ್ರು ಬಂದು ಹನ್ನೆರಡು ರೂಪಾಯಿ ಬೀಳುತ್ತೆ.
ಹನ್ನೆರಡು ರೂಪಾಯಿ ಬೀಳುತ್ತೆ.
ಹನ್ನೆರಡು ರೂಪಾಯಿ. ಅದೆಷ್ಟಾಗುತ್ತೆ ಸರ್?
ಇದು ಸೇಮ್ ರೇಟೆ.
ಓಕೆ, ಅದು ಸೇಮ್ ಅದು.
ಇದು ಹದಿನೈದು ರೂಪಾಯಿ ಬೀಳುತ್ತೆ. ಇದ್ರಗೊಂದು ಅಡಾಪ್ಟ್ರು, ಇದೊಂದು.
ಹಾಂ, ಅಡಾಪ್ಟ್ರು ಮತ್ತು ಅದೊಂದು.
ಇದು ಮತ್ತೆ ಇದು ಬಂದು ಪಿ ವಿ ಸಿ ಫಿಟ್ಟಿಂಗ್ ಅಲ್ಲಿ ಬರೋ ಸಾರಾ ಸ್ಪ್ರಿಂಕ್ಲರ್ ಅಂತ.
ಸರಿ ಸರಿ. ಹೌದೌದು.
ಇಪ್ಪತ್ತೈದು ಅಡಿ ಹೊಡೆಯುತ್ತೆ.
ಇಪ್ಪತ್ತೈದು ಅಡಿ ಸುತ್ತಳತೆ.
ಇದ್ರಿಗೆಲ್ಲ ಪಿ ವಿ ಸಿ ಫಿಟ್ಟಿಂಗೇ ಮಾಡ್ಕೊಬೇಕು.
ಪಿ ಯು ಸಿ ಫಿಟ್ಟಿಂಗ್ ಮಾಡ್ಬೇಕು. ಎಷ್ಟು ಇಂಚು ಹಾಕ್ಬೇಕು ಸರ್ ಪೈಪ್ ಅದಕ್ಕೆ?
ಇದಕ್ಕೆ ಬಂದು ಮುಕ್ಕಾಲು ಇಂಚ್ ಪೈಪು.
ಮುಕ್ಕಾಲು ಇಂಚ್ ಪೈಪು. ಎಷ್ಟು
ಮುಕ್ಕಾಲು ಇಂಚ್ ತಗೊಂಡು ನೀವು ಒಂದೂವರೆಗನ ಹಾಕೊಳ್ಳಿ, ಒಂದು ಕಾಲ್ಗನ ಹಾಕೊಳ್ಳಿ, ಪ್ರೆಸರ್ ನಿಮ್ದು ಹೆಂಗ್ ನೀರಿದ್ರೆ ಹಂಗೆ ಇದು ಮಾಡುತ್ತೆ.
ಪ್ರೆಷರ್ ಬರುತ್ತೆ? ಸು- ಸುತ್ತ ಇಪ್ಪತ್ತೈದು ಅಡಿಗೆ ನೀರು ಸಪ್ಲೈ ಮಾಡುತ್ತೆ ಅದು.
ಯಾವ ತರ ಇಪ್ಪತ್ತೈದು ಅಡಿ. ಇಪ್ಪತ್ತೈದು ಅಡಿ ಹೊಡೆದಿಲ್ಲ ಅಂದ್ರೆ ನಾವು ರಿಟರ್ನ್ ತಗೊಳ್ತೀವಿ.
ಹೌದಾ?
ಕಂಪ್ನಿ ಕಡೆಯಿಂದಾನೆ.
ಕಂಪ್ನಿ ಕಡೆಯಿಂದನೇ.
ಅವರೇ ಗ್ಯಾರಂಟಿ ಕೊಟ್ಟಿದ್ದಾರೆ.
ಸರಿ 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 ಸರ್. ನೋಡಿ ಸರ್, ನೀನು ಸ ಸ್ನೇಹಿತರೆ ನೋಡ್ಬೋದು, ಎಲ್ಲ ಏನು ನಮ್ಮ ರೈತರಿಗೆ ಸಂಬಂಧಿಸಿದಂತೆ ಎಲ್ಲ ಏನು ಬೇಕೋ ಆ ಕೃಷಿಗೆ ಸಂಬಂಧ ಕೃಷಿಗೆ ಸಂಬಂಧಿಸಿದ
ಸಿ ಪಿ ವಿ ಸಿ ಕೂಡ ಇದೆ ನಮ್ಮ ಹತ್ರ ಎಲ್ಲ. ಎ ಒನ್ ಪ್ಲಾಸ್ಟರ್ ನೋಡ್ಕೊಳ್ಳಿ. ಎ ಒನ್ ಪ್ಲಾಸ್ಟರ್ ಫಿಟ್ಟಿಂಗ್ ಐಟಮ್ನಿಂದ ಎಲ್ಲ ನೋಡ್ಕೊಳ್ಳಿ, ಎ ಒನ್ ಪ್ಲಾಸ್ಟರ್ ಬರುತ್ತೆ.
ನೋಡಿ ಸ್ನೇಹಿತರೆ, ಇದು ಫಿಟ್ಟಿಂಗ್ ಐಟಮ್ಸ್ ಎಲ್ಲ ಅವರು ಎ ಒನ್ ಪ್ಲಾಸ್ಟಲ್ಲೇ ಸಪ್ಲೈ ಆಗ್ತಾ ಇದೆ.
ಸಿ ಪಿ ವಿ ಸಿ ಎಲ್ಲ ಎ ಒನ್ ಪ್ಲಾಸ್ಟರ್.
ಎ ಒನ್ ಪ್ಲಾಸ್ಟಲ್ಲಿ ಕೊಡ್ತಾರೆ. ಮತ್ತು ಪೈಪ್ಗಳೆಲ್ಲ ಏನು ಡ್ರಿಪ್ ಪೈಪ್ ಇದೆ, ಮತ್ತು ಅದಕ್ಕೆ ಬೇಕಾದಂಥ ಇದೆಲ್ಲ ಇಲ್ಲೇ ತಯಾರು ಮಾಡ್ಕೊ ತಯಾರು ಮಾಡ್ಕೊತಾರೆ. ಅಲ್ಲೇ ಪಕ್ಕದಲ್ಲಿ ಗೋಡನ್ ಇದೆ.
ನಮ್ಮ ಹತ್ರ ಒಂದು ಗೇಟ್ ವಾಲ್ ಇದೆ. Gate valve five years guarantee.
ಗೋ ನೋಡಿ, ಇಲ್ಲಿ ಗೇಟ್ ವಾಲ್ ಅಂತ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಫೈವ್ ಇಯರ್ಸ್ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಇದು ಏನಿದೆ ಸರ್ ರೇಟ್ ಇದು? ಎಷ್ಟು ಇಂಚು ಸರ್ ಇದು?
ಸರ್, ಇದು ಬಂದು ಒಂದು ಇಂಚು.
ಒಂದು ಇಂಚು.
ಒನ್ ಟು ಟ್ವೆಂಟಿ ಬೀಳುತ್ತೆ.
ನೂರ ಇಪ್ಪತ್ತು ರೂಪಾಯಿ.
ಹ್ಞೂ, ಸೇಮ್ ಒಂದು ಇಂಚ್ ಒಂದು ಇಂಚಿನಿಂದ ಹಿಡಿದು ಎರಡು ಇಂಚ್ವರೆಗೂ ಐದು ವರ್ಷ ಗ್ಯಾರಂಟಿ ಕೊಡ್ತೀವಿ ಗೇಟ್ ವಾಲಲ್ಲಿ.
ನೋಡಿ, ಐದು ವರ್ಷ ವ್ಯಾರಂಟಿ ಕೊಡ್ತೀರಾ? ಸರಿ, ನೋಡಿ ಸ್ನೇಹಿತರೆ, ಒಂದು ಎಷ್ಟು ಒಂದು ಇಂಚ್ ಅಲ್ವಾ?
ಅದ್ರ ಮೇಲೆ ಹಾಕಿದಾರೆ ನೋಡಿ, five years warranty, one twenty ಬೀಳುತ್ತೆ.
ಒಂದು ಇಂಚು ನೋಡಿ ಸ್ನೇಹಿತರೆ, ಫೈವ್ ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಅದು ಕೂಡ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಕೂಡ ಇಲ್ಲಿ ಸಿಗುತ್ತೆ, ನೀವು ನೋಡ್ಬೋದು. ಹಾಗೆ ನೋಡ್ಬೋದು, ನಿಮಗೆ ಕೃಷಿಗೆ ಸಂಬಂಧಿಸಿದಂತೆ ಎಲ್ಲ ಮೆಟೀರಿಯಲ್ ಕೂಡ ಇಲ್ಲಿ ಸಿಗುತ್ತೆ. ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದ್ಸಲ ರೈತರು ವಿಸಿಟ್ ಕೊಡಿ. ನೀವು ಜಾಸ್ತಿ ಈಗ ಐದು ಎಕರೆ ಹತ್ತು ಎಕರೆ ಮಾಡ್ತಾರೆ ಮಾಡ್ತಾ ಇರ್ತಕ್ಕಂಥ ಕೃಷಿ ರೈತರು ಇಲ್ಲಿ ರೀಸನಬಲ್ ನೀವು ಜಾಸ್ತಿ ತಗೊಂಡಷ್ಟು ಡಿಸ್ಕೌಂಟ್ ಆದರೆ ಮಾಡಿಕೊಡ್ತಾರೆ. ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿಗೆ. ಹಾಗೆ ಮುಂದೆ ನೋಡೋದಾದರೆ P U C pipe ಇದೆ, ನೀವು ನೋಡ್ಬೋದು.
ಪಿ ವಿ ಸಿ ಪೈಪ್ ಕೂಡ company A one plastic sir. P V C ನೋಡ್ಕೊಂಬನ್ನಿ.
ಹಾಗೆ P U C P U C pipe ಇದೆ, A one plast, I S I seal ಸಮೇತ ಇದೆ.
I S I seal. Company ಕಡೆಯಿಂದನೇ ನಮ್ಗೆ ಇದು ಕೂಡ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ.
ಸರ್ಟಿ ಸರ್ಟಿಫೈಡ್ ಬಿಲ್ ಕೂಡ ಕೊಡ್ತಾರಂತೆ. ಅವರು ಕಂಪ್ನಿ ಕಡೆಯಿಂದ ಡೈರೆಕ್ಟ್ ಸಪ್ಲೈ ಮಾಡ್ತಾರೆ. ಇವರು ಜಾಸ್ತಿ ಲಾಭ ಇಟ್ಕೊಳ್ಳೋದಿಲ್ಲ. ಇದು ಇವ್ರದ್ದು ಒಂದು ಕಂಪ್ನಿ ಇದೆ.
ಇದು ಬಂದು ಫೋರ್ ಗೇಜ್ ಬೀಳುತ್ತೆ sir.
Four gauge sir ಇದು ಎಷ್ಟು?
Three forty rupees.
Three forty ರುಪೀಸಾ?
I S I.
ಹೊರಗಡೆ ಎಷ್ಟಿದೆ ಸರ್ ಇದು ರೇಟ್ ಇದು?
ಸರ್, ಹೊರಗಡೆ ಬಂದು ಅದರಲ್ಲಿ ಎರಡು ಥರ ಮಾರ್ತಾರೆ.
ಹೌದು,
I S ಓನೇ three thirty, three forty ಮಾರ್ತಾ ಇದ್ದಾರೆ.
ಸರಿ ಸರಿ.
ನಾನು I S I three forty, ಇದ್ರ ಮೇಲೆ ತ್ರೀ ತರ್ಟಿ ಕೊಡ್ತೀನಿ ಸರ್.
I S ನೋಡಿ sir, I S I three ತರ್ಟಿಗೆ ಕೊಡ್ತಾರೆ. I S O ಜಾಸ್ತಿನೇ ಮಾಡ್ತಾ ಇದ್ದಾರೆ, ತ್ರೀ ಫಾರ್ಟಿವರೆಗೂ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಇನ್ನೊಂದು ಒಂದೂವರೆ six gauge
I S I ತ್ರೀ ತರ್ಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
I S I ಕೆಳಗಡೆ ಹಾಕಿ ತುಳ್ಕೊಂಡ್ಬಿಡಿ. ಪೈಪ್ ಏನಾನ ಪ್ರಾಬ್ಲಮ್ ಆಗಲಿ ನಾವು ಜವಾಬ್ದಾರರು.
ನೋಡಿ ಸ್ನೇಹಿತರೆ, ಅದು
ಚೆಕ್ ಮಾಡಿಬಿಟ್ಟು ತಗೊಂಡೋಗಿ. Six gauge.
Six gauge.
Three twenty five ಬೀಳುತ್ತೆ ಇದು.
ತ್ರೀ ಟ್ವೆಂಟಿ ಫೈವ್ ಎಷ್ಟು ಸರ್? ಒಂದೂವರೆ ಇಂಚ್ ಅದು?
ಹ್ಞೂ, ಸಿಕ್ಸ್ ಗೇಜು.
ಸಿಕ್ಸ್ ಗೇಜು, ಒಂದೂವರೆ ಇಂಚ್ ಪೈಪ್ ನೋಡಿ ಸ್ನೇಹಿತರೆ, ತ್ರೀ ತರ್ಟಿಗಾದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. I S I mark ಎಲ್ಲಿ ನೋಡ್ಬೋದು ನೀವು.
ನೋಡಿ ಸರ್, ಇಲ್ಲಿದೆ A one plus I S I. ಆಗಲೇ ನೋಡಿದ್ರಲ್ಲ ನೀವು?
ಹೌದು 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 ಹೌದು
ಅವ ಇದು ಕೂಡ ನಮ್ಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ.
ಸರಿ ಸರಿ ಸರಿ
ಕೋಲಾರಲ್ಲೇ ನಾವೇ ಎ ಒನ್ ಪ್ಲಾಸ್ಟು ತುಂಬ ಸೇಲ್ ಮಾಡ್ತಾ ಇರೋದು.
ಸರಿ ಸರ್.